Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಈ ಪ್ಲೇಸಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಹೌದು, ಇದು ನನ್ನ ಬಾಲ್ಯದ ಆಟ ಆಡಿರುವಂತಹ ಜಾಗ. ಇದು ಕಾಡು. ಈ ಕಾಡಲ್ಲಿ ನೋಡಿ ಈ ರೀತಿ ನೀರು ತುಂಬ್ಕೊಬಿಟ್ಟಾಗ ನಾವು ಹಸು ಎಮ್ಮೆ ಎಲ್ಲ ಮೇಯ್ಸೋಕೆ ಬರ್ತಾ ಇದ್ದೋ. ಈ ಜಾಗದಿಂದ 1 ಕಿಲೋಮೀಟ್ರಷ್ಟು ದೂರ ಹೋಗಬೇಕು ಹೊಡ್ಕೊಂಡು. ಈ ನೀರಿರೋದ್ರಿಂದ ಹಳ್ಳ ಕೊಳ್ಳ ಇರುತ್ತೆ, ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಮ್ಮೆಗಳ ಮೇಲೆ ಕುತ್ಕೊಂಡ್ರೆ, ಈ ದಡದಲ್ಲಿ ಕುತ್ಕೊಂಡ್ರೆ ನೆಕ್ಸ್ಟು ನಾವು ಆ ದಡದಲ್ಲಿ ಹೋಗೇ ಇಳೀತಿದ್ದಿದ್ದು. ಅಷ್ಟು ಚೆನ್ನಾಗಿ ಕರ್ಕೊಂಡೋಗಿ ಬಿಡ್ತಾ ಇತ್ತು ಎಮ್ಮೆಗಳು ನಮ್ಮನ್ನ. ನೋಡಿ, ಇಷ್ಟೆಲ್ಲ ನೀರು ಕಾಡಲ್ಲಿ ತುಂಬ್ಕೊಬಿಟ್ಟಿದೆ. ಈ ಕಾಡಿಂದ ಮತ್ತೆ ನೀರಿಲ್ದೇ ಇರೋ ಜಾಗಕ್ಕೆ ನಾವು ಹೋಗ್ತಿದ್ದಿದ್ದು ಇದೇ ರೀತಿನೇ ಹೋಗ್ತಿದ್ದಿದ್ದು. ನೋಡ್ಬೋದು, ಸುತ್ತ ಎಲ್ಲ ನೀರು ತುಂಬ್ಕೊಬಿಟ್ಟಿದೆ. ಮತ್ತೆ ತುಂಬಾ ತಾವ್ರೆ ಹೂವೆಲ್ಲ ಇಲ್ಲಿ ಕೆಸರು ತಾವ್ರೆ ಹೂ ಬಿಡುತ್ತೆ. ನೋಡಿ, ಎಲ್ಲಿ ಕಾಲಿಟ್ರು ಕೂಡ ಗೊಜ್ಜೆ, ಒಳಗಡೆ ಹೋಗೋದಕ್ಕಂತೂ ಆಗೋದಿಲ್ಲ. ತುಂಬಾ ಅಂದ್ರೆ ಈ ಪ್ಲೇಸ್ ತುಂಬಾನೇ ಇಷ್ಟ. ಯಾಕಂದ್ರೆ ನಾನು ಆಟ ಆಡಿರುವಂತಹ ಸ್ಥಳ ಇದು. ಇವಾಗ ನಮ್ಮ ಮಕ್ಕಳೆಲ್ಲ ಬರೋದಕ್ಕಾಗೋದಿಲ್ಲ ಈ ಸ್ಥಳದಲ್ಲಿ. ಅವಾಗ ನಾನು ಚಿಕ್ಕವಳು, ಎಲ್ಲರೂ ದೊಡ್ಡೋರು, ದೊಡ್ಡವ್ರ ಜೊತೆಯಲ್ಲಿ ಬರ್ತಿದ್ದಿದ್ದು ನಾನು. ಯಾರು ನನ್ನನ್ನು ಚಿಕ್ಕವಳು ಅಂತ ಭೇದ ಭಾವ ಮಾಡ್ತಿರ್ಲಿಲ್ಲ, ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಾ ಇದ್ರು. ಈ ದಡದಿಂದ ಆ ದಡಕ್ಕೆ ನನ್ನನ್ನು ಸೇಫಾಗಿ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ಲರೂ ಅವರವರ ಸಾಕಿರುವಂತಹ ಎಮ್ಮೆ ಮೇಲೆ ಕುತ್ಕೊಂಡು ಅದ್ರದ್ದೊಂದು ಮೂಗ್ದಾರನ ಹಿಡ್ಕೊಂಡ್ಬಿಟ್ಟೆ ಅಂತಂದ್ರೆ ಈ ದಡದಿಂದ ಆ ದಡಕ್ಕೆ ಕರ್ಕೊಂಡು ಹೋಗಿ ಬಿಡ್ತಾ ಇತ್ತು. ಒಂಥರ ಆಟ ಚೆನ್ನಾಗಿರ್ತಿತ್ತು ಅವಾಗ. ನಾವು ಸ್ಕೂಲ್ ರಜಾ ಬಂತು ಶನಿವಾರ ಭಾನುವಾರ ಅಂತಂದ್ರೆ ಇದೇ ರೀತಿನೇ ನಾನು ಆಟ ಆಡ್ತಿದ್ದಿದ್ದು. ಮನೆ ಹತ್ರ ಅಂತೂ ಇರ್ತಾ ಇರ್ಲಿಲ್ಲ, ನಾವು ಈ ಥರ ಕಾಡಿಗೆಲ್ಲ ಬಂದ್ಬಿಡ್ತಾ ಇದ್ದೋ. ತುಂಬಾನೇ ಖುಷಿ ಇರ್ತಿತ್ತು ಈ ಕಾಡಲ್ಲಿ. ಬರೀ ಎಲ್ಲ ಜಾಸ್ತಿ ಗಂಡ್ಮಕ್ಳು ಮತ್ತೆ ಎಲ್ಲ ಮದ್ವೆ ಆಗಿರೋರು ಹೆಣ್ಮಕ್ಳು ಬರ್ತಿದ್ದಿದ್ದು. ಅವ್ರುಗಳ ಜೊತೆಲಿ ನಾನು ಕೂಡ ಸೇರ್ಕೊಂಡು ಇದು ಮಾಡುವೆ. ಯಾರು ಚಿಕ್ಕವರು ದೊಡ್ಡವರು ಅಂತ ಭೇದ ಭಾವ ಮಾಡ್ತಿರ್ಲಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಬರ್ತಿದ್ದೋ, ಒಗ್ಗಟ್ಟಾಗಿ ಹೋಗ್ತಿದ್ದೋ. ಒಬ್ರನ್ನ ಬಿಟ್ಟು ಒಬ್ರು ಹೋಗ್ತಿರ್ಲಿಲ್ಲ. ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ ಒಬ್ರನ್ನ ಬಿಟ್ಟು ಒಬ್ರು ಹೋಗ್ತಿರ್ಲಿಲ್ಲ. ಎಲ್ಲರೂ ಸಮನಾಗಿ ಒಗ್ಗಟ್ಟಾಗಿ ಹೋಗ್ತಾ ಇದ್ದೋ. ಇವಾಗಿನ ಒಗ್ಗಟ್ಟು ಅನ್ನೋದೇ ಇಲ್ಲ. ಅವಾಗಿನ ಒಂದು 30 ವರ್ಷದ ಹಿಂದೆ ತುಂಬಾನೇ ಚೆನ್ನಾಗಿತ್ತು ಒಗ್ಗಟ್ಟು ಅನ್ನೋದು. ನೋಡ್ಬೋದು, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ನಮ್ಮ ಅಮ್ಮನೂರಿಗೆ ಬಂದರೆ. ಒಂದು ಬಾರಿನಾದ್ರೂ ಈ ಸ್ಥಳಕ್ಕೆ ನಾನು ಬಂದು ಹೋಗ್ತೀನಿ. ತುಂಬಾನೇ ಖುಷಿ ಆಗುತ್ತೆ ಈ ಜಾಗಕ್ಕೆ ಬಂದು ಹೋಗೋದು ಅಂತಂದರೆ.
ಇದು ನಮ್ಮ ತಾಯಿ ಊರು. ಇವಾಗ ನಮ್ಮ ತಾಯಿ ಊರಿಗೆ ಬಂದಿರೋದು ನಾನು. ಯಾಕಂದರೆ ಬಂದಾಗಲೆಲ್ಲ ಇದೊಂದು ಸರಿ ಪ್ಲೇಸ್ ನೋಡ್ಕೊಂಡು ಹೋಗ್ತೀವಿ ನಾವು. ಅದಕ್ಕೆ ಇವತ್ತು ಒಂದು ಸಣ್ಣ ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋನ ಮಾಡಿದ್ದೀನಿ. Thank you, thank you so much. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. Bye friends. ನೋಡಿ, ಕೆಸರಲ್ಲಿ ತಾವರೆ ಹೂವು ಹೇಗೆ ಬಿಟ್ಟಿದೆ ಅಂತ ಹೇಳಿ. ಈ ಕಡೆ ತುಂಬಾ ತಾವರೆ ಹೂಗಳು ಸಿಗ್ತವೆ ಆ ನೀರಿನಲ್ಲಿ. ಮಾತ್ರ ಕೈಗೆ ಮಾತ್ರ ಎಟ್ಕೋದಿಲ್ಲ ಅದು. ಏನಾದ್ರೂ ದೋಣಿ ಥರ ಏನಾದ್ರು ಮಾಡ್ಕೊಂಡು ಹೋದರೆ ಮಾತ್ರ ಸಿಗೋದದು, ಹತ್ರ ಅಂತೂ ಸಿಗೋದಿಲ್ಲ. ಆದರೆ ತುಂಬ ಸಿಗ್ತವೆ. ನೀರು ಕೊಕ್ಕರೆ ಆಗಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ತುಂಬ ಪ್ಲೇಸ್ ಇದು. ಬೆಳಗ್ಗೆ ಟೈಮ್ ಬಂದು ನೋಡೋದಕ್ಕಂತೆ ತುಂಬಾ ಚೆನ್ನಾಗಿರುತ್ತೆ. ನವಿಲಾಗಿರ್ಬೋದು, ನೀರು ಕೊಕ್ಕರೆ ಆಗಿರ್ಬೋದು, ತುಂಬಾ ಬರ್ತಾ ಇರ್ತವೆ. ತುಂಬ ಖುಷಿಯಾಗುತ್ತೆ ಈ ಜಾಗಕ್ಕೆ ಬರೋದಕ್ಕೆ.